ಪ್ರಮಾಣದಲ್ಲಿ ಏನಾದರೂ ಮಾಡ್ಬೇಕಂದ್ರೆ ಫೀಡಿಂಗ್ ಸಿಸ್ಟಮ್ ವ್ಯವಸ್ಥೆ, ಅದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ಸರ್, ಹೆಂಗಿರ್ತೈತೆ ರೀ ನಿಮ್ಗೆ ಏನ್ರಲ್ಲ, ದೊಡ್ಡ ಡೈರಿ ಸೆಟಪ್ ಮಾಡೋರಿಗೆ ಅವ್ರಿಗೆ ಬೈ ಪ್ರಾಡಕ್ಟ್ ಬದ್ದಲ್ಲ, ಅವ್ರಿಗೆ ಪ್ರತಿಯೊಂದ್ರ ಬಗ್ಗೆನೂ ಹೆಂಗೆ ಇನ್ಕಮ್ ಅರ್ನ್ ಮಾಡಬೇಕು. ಲಾರ್ಜ್ ಪ್ರಮಾಣದಾಗ ಇನ್ವೆಸ್ಟ್ಮೆಂಟ್ ಇರ್ತೈತಿ ನೋಡ್ರಿ. ಒಂದು ಎಮ್ಮಿಗೆ ಇದು ಹಾಲು ಎಷ್ಟು ಹಿಂಡ್ತೈತಿ, ಇದಕ್ಕೆ ಎಷ್ಟು ಫೀಡ್ ಕೊಡಬೇಕು, ಅದು ಯಾವಾಗ ಹೀಟಿಗೆ ಬರ್ತೈತಿ, ಅದು ಯಾವಾಗ ಪ್ರೆಗ್ನೆಂಟ್ ಆಗೈತಿ, ಹಾಲು ಎಷ್ಟು ಕಮ್ಮಿ ಕೊಡತೈತಿ, ಗ್ರೂಪ್ ವೈಸ್ ಅದನ್ನು ಹೆಂಗೆ ಬೇರೆ ಮಾಡಬೇಕು, ಫೀಡ್ ಇದಕ್ಕೆ ಇಷ್ಟ ಇಟ್ಟ ಹಾಲು ಕೊಡೋದು, ಇಟ್ಟ ಫೀಡ್ ಇದಕ್ಕೆ ಕೊಡಬೇಕು. ಒಂದು ಸೆನ್ಸರ್ ಬೆಲ್ಟ್ ಬರ್ತೈತಿ ರೀ. ಆ ಬೆಲ್ಟ್ ಪ್ರತಿಯೊಂದು ಎಮ್ಮಿಗೂ ಹಾಕಿರ್ತೀರಿ. ಆ ಬೆಲ್ಟ್ದಿಂದ ಯಾವ ಎಮ್ಮೆ ಯಾವಾಗ ಬೆದಿಗೆ ಬರ್ತೈತಿ, ಆರಾಮ ಯಾವಾಗ ತಪ್ತೈತಿ, ಅದಕ್ಕೆ ಏನಾಗೈತಿ, ಈ ಎಮ್ಮಿಗೆ ಇಟ್ಟ ಫೀಡ್ ಕೊಡಬೇಕು. ಎಲ್ಲ ಎಮ್ಮಿಗೂ ನಾವು ಸೇಮ್ ಫೀಡ್ ಕೊಡೋದ್ರಿಂದ ನಮ್ಗೆ ಲಾಸ್ ಆಗ್ತೈತಿ ರೀ. ಅದು ಕರೆಕ್ಟಾಗಿ ಅಷ್ಟೇ ಕೊಡ್ತೈತಿ ಫೀಡ್. ಅದಕ್ಕೆ ಸೆಟ್ ಇರ್ತೈತಿ ರೀ, ಎಲ್ಲ ಮಷಿನ್ ಸೆಟ್ ಇರ್ತೈತಿ. ಆಟೋಮೆಟಿಕ್ಕಾಗಿ ಬರೀ ಇದ್ರಲ್ಲೇ ಮೇವು ಹಾಕೋದು, ಪೀಡ ಎಲ್ಲ ಹಿಂಗೆ ಇದನ್ನ ಆಗಿ ಬರ್ತೈತಿ ರೀ. ಅದ್ರೊಳಗೆ TMRದಾಗ ಆಗಿ ಬಂದು ಇದ್ರೊಳಗೆ ತಿಂತೈತಿ. ಎಮ್ಮೆ ಕಟ್ಟಂಗಿಲ್ಲ, ಮುಕ್ತ ಇರ್ತಾವೆ, ಆರಾಮ್ ಫ್ರೀ ಇರ್ತಾವೆ ಎಮ್ಮೆ. ತಾವ ಆಟೋಮೆಟಿಕ್ ಮಿಲ್ಕಿಂಗ್ ಪಾರ್ಲರ್ದಾಗ ಬರ್ತಾವು. ನಾವು ಒಬ್ಬ ಮಿಲ್ಕಿಂಗ್ ಪಾರ್ಲರ್ದಾಗ ಬಂದ್ರೆ ಮಿಲ್ಕಿಂಗ್ ಪಾರ್ಲರ್ ಮೇಂಟೈನ್ ಮಾಡೋನು ಒಬ್ಬನ ಕೊಡ್ತೀವಿ ಅದಕ್ಕೆ. ಮತ್ತು ಅದಕ್ಕೆ ಪೂರ ಅದರಲ್ಲಿ ಇದನ್ನ ಮಾಡೋಂಥ ಡಾಕ್ಟ್ರನ್ನೂ ಒಬ್ಬ ನಾವು ಇದನ್ನೇ ಅಪಾಯಿಂಟ್ಮೆಂಟ್ ಮಾಡಿ ಕೊಡ್ತೀವಿ ಅವಂಗೆ, ಅವ್ರಿಗೆ ಮಾಡೋರಿಗೆ. ಬೈ ಪ್ರಾಡಕ್ಟ್ ಸೆಕ್ಷನ್ ಬೇರೆ ಇರ್ತೈತಿ, ಮ್ಯಾನೇಜ್ಮೆಂಟ್ ಸೆಕ್ಷನ್ ಬೇರೆ ಇರ್ತೈತಿ. ಅದ್ರೊಳಗೆ ಪೀಡ ಮತ್ತು ಈ ವೆಟರ್ನರಿದಾಗ ಇವರು ಬೇರೆ ಇರ್ತಾರೆ. ಬೈ ಪ್ರಾಡಕ್ಟ್ ಅವ್ರು ಏನೇನು ಮಾಡ್ತಾನೋ, ನಾ ಏನೇನು ಮಾಡಬೇಕು ಅನ್ನೋದು ಅವ್ರಿಗೆ ಅನುಕೂಲ ಐತಿ. ಅವ್ರು ಅದ್ರ ಮ್ಯಾಗ ಅವ್ರು ಪ್ಲ್ಯಾನಿಂಗ್ ಮಾಡ್ಕೋಬೋದು ರೀ. ಬೈ ಪ್ರಾಡಕ್ಟ್ ಒಳಗೆ ಬೇಕಾದ್ ಮಾಡ್ಬೋದು ನಾವು. ಒಂದು ಲೀಟ್ರ್ ಹಾಲಿಗೆ ಹಂಗೆ ಬೈ ಪ್ರಾಡಕ್ಟ್ ಮಾಡಿ ತೆಗೆದ್ರಿ ಅಂದ್ರೆ ಹೆಚ್ಚು ಕಮ್ಮಿ 1200ದಿಂದ 1400 ತಕೊಂಡು ರೊಕ್ಕ ತಗೋಬೋದು.
ಬರೀ 1 ಲೀಟ್ರ್ ಹಾಲು?
1 ಲೀಟ್ರ್ ಹಾಲಿಗೆ ಬೈ ಪ್ರಾಡಕ್ಟ್ ಮಾಡಿ ಅದ್ರ ಬಗ್ಗೆ ಟೆಕ್ನಿಕಲಿ ಮಾಡ್ರೆ, ನಾರ್ಮಲ್ ರೈತರಿಗೆ ಮಾಡುವಂಥದ್ದು ಆಗೋದಿಲ್ಲ ರೀ. ಟೆಕ್ನಿಕಲಿ ಮಾಡ್ರೆ ಹಾಗೂ ಮಾಡ್ಕೋಬೋದು. ಅಷ್ಟು ಟೆಕ್ನಾಲಜಿ ಐತಿ. ಮಿಲ್ಕಿಂಗ್ ಪಾರ್ಲರ ಅವಕ್ಕೆಲ್ಲ ಹಾಕುವಂಥ ಅದೊಂದು ಸೆಕ್ಷನ್ ಬೇರೆನೇ ಇರ್ತೈತೆ ರೀ. ಅವ್ರಿಗೆ ಜಾಗ ಇರಬೇಕು, ಮೂಲಭೂತ ಅವರಿಗೆಲ್ಲ ಥರ ಸ್ವಂತ ಜಾಗ ಇರಬೇಕು, ಅವ್ರಿಗೆ ನೀರು ಇರಬೇಕು. ಇದೆಲ್ಲ ಮಾಡ್ಕೊಂಡ್ರಂದ್ರೆ ಅವ್ರಿಗೆ ಎನಿಮಲ್ಸ್ ಹಿಡಿದು ಅವ್ರಿಗೆ ಮಿಲ್ಕಿಂಗ್ ಪಾರ್ಲರ ಯಾವ್ಯಾವ ಥರ ಸೆಟ್ ಮಾಡ್ಬೇಕು, ಡಿಸೈನ ಪೂರ A to Z ನಮ್ಮ ಕಡೆ ಸಿಗ್ತೈತೆ ರೀ. ನಾವು ಅದನ್ನು ಅವೈಲೇಬಲ್ ಮಾಡಿ ಕೊಡ್ತೀವಿ. ಅವ್ರವ್ರ ಇನ್ವೆಸ್ಟ್ಮೆಂಟ್ ಮೇಲೆ ಡಿಪೆಂಡ್ ಇರ್ತೈತೆ ರೀ. ದೊಡ್ಡ ಪ್ರಮಾಣದಾಗ ಬಿಸ್ನೆಸ್ ಟೈಪ್ ನಾವು ದೊಡ್ಡ ಪ್ರಮಾಣದಾಗ ಮಾಡ್ತೀವಿ ಅನ್ನೋರ್ಗು ಇದೈತೆ, ಅವ್ರವ್ರ ಇನ್ವೆಸ್ಟ್ಮೆಂಟ್ ಮ್ಯಾಗ. ಅನ್ಟಚ್ಡ್ ಮಿಲ್ಕ್ ನೀವು ಇದನ್ನು ಮಾಡ್ಬೋದು, ಸೇಲ್ ಮಾಡ್ಬೋದು. ಯಾರೂ ಕೈಯನ್ನ ಹಚ್ಚಂಗಿಲ್ಲ ಅದಕ್ಕೆ. ಡೈರೆಕ್ಟ್ ಮಷಿನರಿ ಥ್ರೂ ಹೋಗ್ತೈತಿ, ಡೈರೆಕ್ಟ್ ಇದನ್ನ ಆಗ್ತೈತಿ, ಚಿಲ್ಲಿಂಗ್ ಆಕೈತಿ. ಅಲ್ಲಿ ಹೋಗಿ ಬೈ ಪ್ರಾಡಕ್ಟ್ ಏರಿಯಾಕ್ಕೆ ಹೋಗ್ತೈತಿ, ಅಲ್ಲಿ ಬೈ ಪ್ರಾಡಕ್ಟ್ ಬರ್ತಾವೆ. ಏನೇನು ಮಾಡ್ಕೋಬೋದು ನೀವು, ಐಸ್ ಕ್ರೀಮ್ ಮಾಡಿರಿ, ತುಪ್ಪ ಮಾಡಿರಿ, ಬೆಣ್ಣೆ ಮಾಡಿರಿ, ಏನು ಬೇಕಾದ್ ನೀವು ಮಾಡ್ಕೋಬೋದು.
ಹಾಲು ಹಿಂಡೋರ್ ಸತೆ ಬೇಡ.
ಹ್ಞೂ, ಹಾಲು ಹಿಂಡುದು ಮಷಿನರಿ ಮ್ಯಾಗ. ಅದು ಎಷ್ಟು ಹಾಲು ಹಿಂಡ್ದೈತಿ ಅಷ್ಟ ಫೀಡ್ ಬೀಳ್ತೈತಿ ರೀ ಅದಕ್ಕೆ. ಅದು ಇದನ್ನೈತಿ ರೀ. ಅದಕ್ಕೂ ಚಿಪ್ ಕುಣಿಸಿರ್ತೀವಿ ನಾವು. ಯಾವ ಟೈಮ್ದಾಗ ಹೀಟಿಗೆ ಬರ್ತೈತಿ, 2 ದಿವ್ಸ, ಒಂದು ದಿವ್ಸ ನಿಮ್ಗೆ ಮೊದಲ ಗೊತ್ತಾಗತೈತಿ, ಇದು ಆರಾಮ್ ತಪ್ಪುದೈತಿ ಓದ್ತೈತಿ. ಹಾಗೂ ಎಲ್ಲ ಅನುಕೂಲ ಐತ್ರಿ. ಆದ್ರೆ ಏನ ಇನ್ವೆಸ್ಟ್ಮೆಂಟ್ ಹೆಚ್ಚಾಗ್ತೈತಿ. ಹಂಗೆ ಇನ್ವೆಸ್ಟ್ಮೆಂಟ್ ನಾ ಮಾಡುವಷ್ಟು ಕೆಪಾಸಿಟಿ ಅಂತ ಐತಂದ್ರೆ ಆದ್ರೆ ಆ ಥರದ್ದು ಪ್ಲ್ಯಾನ್ ಅಂತ ಅದಾವ. ಅಂಥವ್ರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಮತ್ತು ಇನ್ನೊಂದು ಅವ್ರಿಗೆ ಯಾವ್ಯಾವ್ದು ಯಾವ ಬ್ರೀಡ್ ಎಮ್ಮೆ ಅವ್ರ ವಾತಾವರಣಕ್ಕೆ ಯಾವ ಸೆಟ್ ಆಕಾವು, ಆ ಎಮ್ಮಿನೂ ನಾ ಅವ್ರಿಗೆ ತರಿಸ್ಕೊಡ್ತಾನು. ಫೀಡ್ ಮ್ಯಾನೇಜ್ ಫೀಡೂ ನನ್ನ ಹತ್ರಕ್ಕೆ ಸಿಗ್ತೈತಿ. ಲೇಬರು ಅವ್ರಿಗೆ ಸೆಟ್ ಮಾಡಿ ಕೊಡ್ತಾನೆ ರೀ ನಾ. ಬರೀ ಅವ್ರ ಕೆಲಸ ಏನ, ಮ್ಯಾನೇಜ್ಮೆಂಟ್ ಮಾಡೋದು ಒಂದೇ ಕೆಲಸ ರೀ. ಮತ್ತು ಇನ್ನು ಹೆಂಗೆ ಇರ್ತೈತಿ, ಒಬ್ಬೊಬ್ಬರಿಗೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ದುಡ್ಡು ಇರ್ತೈತಿ, ಪ್ಲ್ಯಾನ್ ಇರಂಗಿಲ್ಲ. ನಾ ಇನ್ವೆಸ್ಟ್ಮೆಂಟ್ ಮಾಡ್ತಾನನ್ನೋ ಕೆಪಾಸಿಟಿ ಇದ್ದವ್ರ ಪ್ರತಿಯೊಂದು ಲಾಭ ತೆಗಿಬೋದು ರೀ ಇದರಿಂದ. ಅದಕ್ಕೂ ನನ್ನ ಹತ್ರ ಪ್ಲ್ಯಾನ್ ಅದಾವೆ. ಲಾರ್ಜ್ ಸೈಜ್ ಇನ್ವೆಸ್ಟ್ಮೆಂಟ್ ಆಗ್ತೈತಿ. ಹಾಲಿನಿಂದು ತೆಗಿಬೋದು, ಪಣ್ಣಿ ಇದರಿಂದು ತೆಗಿಬೋದು, ಅದ್ರ ಗೊಬ್ಬರದಿಂದನೂ ತೆಗಿಬೋದು. A to Z ಅದ್ರ ತೆಗ್ ಪೂರಾ ಪ್ರಾಪರ್ ಪ್ಲ್ಯಾನ್ ಐತ್ರಿ ನನ್ನ ತೆಗ್.
ಯಾವ್ಯಾವ ರೀತಿ ಒಂದೊಂದು ಎಕ್ಸಾಂಪಲ್ ಆಗಿ ಹೇಳ್ಬೇಕಂದ್ರೆ?
ನೋಡ್ರಿ, ಗೊಬ್ಬರದಿಂದ ಏನೈತಿ, ಈಗ ಬಯೋಡೈಜೆಷನ್ ಬಯೋ ಇದನ್ನು ಮಾಡ್ಬೋದು, ವರ್ಮಿ ಕಂಪೋಸ್ಟ್ ಮಾಡ್ಬೋದು. ಅದಕ್ಕೆ ಹೆಂಗೆ ಹೆಂಗೆ ಮಾಡಬೇಕು ಎಲ್ಲ ಪ್ರೊಸೀಜರ್ ಪ್ಲ್ಯಾನ್ ಅಂತೇಕೈತಿ. ಅದರಿಂದ ನೀವು ಅಂತ ತೆಗಿಬೋದು. ಅಂದ್ರೆ ಇದಕ್ಕೇನ್ರಿ ಸಣ್ಣ ಸಣ್ಣ ರೈತರು ಮಾಡೋದಾಗೋದಿಲ್ಲ. ಬಿಸ್ನೆಸ್ ಟೈಪ್ ಮಾಡ್ತಾನಂದ್ರಿ ಅಂದ್ರೆ
ಮಿನಿಮಮ್ ಎಷ್ಟು ಎಮ್ಮೆ ತೊಗೋಬೇಕ್ರಿ ಅವರು?
ಅವ್ರು ನೋಡ್ರಿ, ಹೆಚ್ಚು ಕಮ್ಮಿ ಅವ್ರವ್ರ ಬಿಸ್ನೆಸ್ ಮ್ಯಾಗ ಹೆಚ್ಚು ಕಮ್ಮಿ 50 100 ಎಮ್ಮೆ ಯಾರು ತೊಗೋತಿರ್ತಾರೆ ರೀ, ಅವರಿಗೆ 1 ಲೀಟ್ರಿಗೆ ಹೆಚ್ಚು ಕಮ್ಮಿ 100 ಎಟ್ರಿ ನೋಡ್ರಲ್ಲ, ಹೆಚ್ಚು ಕಮ್ಮಿ ಅದೊಂದು 200 250 ವೇ ಪ್ರೋಟೀನ್ ತೆಗಿಬೋದು. ಬಂಡವಾಳ ಇನ್ವೆಸ್ಟ್ಮೆಂಟ್ ಹೆಚ್ಚೈತ್ರಿ. ಮತ್ತು ಇದು ನಾರ್ಮಲ್ ಮಂದಿಗೆ ಮಾಡೋದಿಲ್ಲ. ಇನ್ವೆಸ್ಟ್ಮೆಂಟ್ ನಾ ಮಾಡ್ತಾನ ಅವ್ರು ಇದ್ರಂದ್ರೆ, ಬಿಸ್ನೆಸ್ ಟೈಪ್ ಮಾಡ್ತಾನ ಅವ್ರು ಇದ್ರಂದ್ರೆ ಮಾಡ್ಬೋದು. ಇದ್ರೊಳಗೆ ವೇ ಪ್ರೋಟೀನ್ ಹೆಂಗೆ ತೆಗಿಬೇಕು, ಅದರಿಂದ ಹಾಲಿನಿಂದ ಬೈ ಪ್ರಾಡಕ್ಟ್ ಯಾವ್ಯಾವ ಮಾಡಬೇಕು, ಯಾವ್ಯಾವ ಬರ್ತಾವು, ಅದ್ರದ್ದೆಲ್ಲ ಪ್ರಾಪರ್ ನನ್ನ ತೆಕ್ ಇದನ್ನತ್ರಿ. ನಾ ಅದಾದ ಬಳಕ ಗೊಬ್ಬರದಿಂದ ಏನೇನು ಪ್ರಾಡಕ್ಟ್ ರೆಡಿ ಮಾಡ್ಕೋಬೇಕು, ಹೆಂಗೆ ಹೆಂಗೆ ಮಾರ್ಕೆಟಿಂಗ, ಮತ್ತು ಅದಾದ ಬಳಕ ನೋಡ್ರಿ ಗ್ಯಾಸ.
ಬಯೋಗ್ಯಾಸ್.
ಹಾಂ, ಅದನ್ನು ಏನೇನು ಇದ್ರ ಬಗ್ಗೆ ಪ್ರಾಪರ್ ಒಂದು ಯಾಂತ ಎಮ್ಮೆ ತೊಗೊಂಬಂದು ಏನು ಮಾಡಬೇಕು, ಏನು ಪ್ರಾಪರ್ ಅದಕ್ಕೆ ಡಯಟ್ ಕೊಡಬೇಕು, ಹೆಂಗೆ ಅದನ್ನೆಲ್ಲ ಯುಟಿಲೈಸ್ ಮಾಡಬೇಕು, ಬೈ ಪ್ರಾಡಕ್ಟ್ ಏನೇನು ಮಾಡಬೇಕು, ಏನು ಮಾಡ್ರೆ ನಮಗೆ ಸೆಟ್ ಆಗ್ತೈತಿ, ಇದ್ರ ಬಗ್ಗೆ ಪ್ರಾಪರ್ ಒಂದು ನನ್ನ ತೆಕ್ ಇದನ್ನೈತ್ರಿ. ನನ್ನ ತೆಕ್ ಲೇಬರ್ ಬೇಡ, ನಾ ಎಲ್ಲ ಮಷಿನ್ ಮ್ಯಾಗ ಮಾಡ್ತಾನಂದ್ರೂ ಅದು ಐತಿ.
ಹಾಂ ಹಾಂ
ಲಾರ್ಜ್ ಸೈಜ್ ಇನ್ವೆಸ್ಟ್ಮೆಂಟ್ ಆಗ್ತೈತಿ. ಮಷಿನ್ ಮ್ಯಾಗ ಹಾಲು ಹಿಂಡ್ಬೋದು, ಮುಕ್ತ ಗೋಟ ಇರ್ತೈತಿ, ಮಷಿನ್ ಮ್ಯಾಗ ಮೇವು ಹಾಕೋದಾವು, ಕಾನ್ಸಂಟ್ರೇಷನ್ ಎಲ್ಲ ಪೂರಾ ಅದನ್ನೆಲ್ಲ ಸೆಟಪ್ ಮಾಡಿ ಕೊಡ್ತಾನೆ ರೀ ನಾ. ಪಾರ್ಲರ್ ಅದಾವ ಈಗ ಎಮ್ಗಳಿಗಿನೂ. ಎಮ್ಗಳಿಗಿನೂ ಯಾವ ಲೇಬರ್ ಇಲ್ಲ ಏನಿಲ್ಲ. 1000 ಎಮ್ಮಿ ಮಾಡ್ರೂ ಹೆಚ್ಚು ಕಮ್ಮಿ ಒಂದು 10ರಿಂದ 15 10 ಲೇಬರ್ ಮ್ಯಾಗ ಮೇಂಟೈನ್ ಮಾಡ್ಬೋದು. ಯಾವುದೂ ನಾ ಇಟ್ಟು ಇಡಬೇಕು, ನನಗೆ ಲೇಬರ್ ಇದನ್ನೈತಿ, ನಾ ಲೇಬರ್ ಸಂಬಂಧ ನಾ ಬಿಟ್ಟೆ ಅವ್ರು ಇದ್ರಂದ್ರೆ ಎಮ್ಮಿನೂ ಪಾರ್ಲರ್ ಮ್ಯಾಗ ಮಿಲ್ಕಿಂಗ್ ಮಾಡ್ಬೋದು ರೀ. ಮಿಲ್ಕಿಂಗ್ ಪಾರ್ಲರ್ ಮಾಡಿ ಹಾಗೂ ಮಾಡ್ಕೋಬೋದು. ಅದು ನನ್ನ ಹತ್ರ ಪ್ಲ್ಯಾನ್ ಐತಿ. ಮಿಲ್ಕಿಂಗ್ ಪಾರ್ಲರ್ ಹಿಡಿದು ಯಾವ ಎಮ್ಮಿಗೆ ಸೆಟ್ ಹಾಕವ್ರಲ್ಲ, ಮಿಲ್ಕಿಂಗ್ ಪಾರ್ಲರ್ಗೆ ಎಮ್ಮಿನೂ ಸೆಟ್ ಮಾಡಿ ಕೊಡುವಂಥದ್ದು ನನ್ನ ತೆಕ್ ಫೆಸಿಲಿಟಿ ಐತಿ. ಆದರೆ ಇನ್ವೆಸ್ಟ್ಮೆಂಟ್ ಹೆವಿ ಆಗ್ತೈತಿ. ಅದನ್ನು ಸಣ್ಣ ಸಣ್ಣ ಮಂದಿ ಮಾಡೋದಾಗೋದಿಲ್ಲ. ಯಾರೇನ ಮಾಡ್ತಾನೋ, ಇನ್ವೆಸ್ಟ್ಮೆಂಟ್ ಮಾಡ್ತಾನೋ ಅನ್ನೋರು ಇದ್ರಂದ್ರೆ ಮಾಡ್ಬೋದು. ಎಮ್ಮಿ ಮಿಲ್ಕಿಂಗ್ ಪಾರ್ಲರ್ ಹಿಡಿದು ಅನ್ಟಚ್ಡ್ ಮಿಲ್ಕುನು ಪೂರ ಮಾಡ್ಬೋದು ರೀ.
ಅದಕ್ಕೇನಾರ ಲೈಸೆನ್ಸ್ ಏನಾರು ತೊಗೋಬೇಕಂತ ಸರ್ ಅದೇನು?
ಲೈಸೆನ್ಸ್ ಏನು ಅವಶ್ಯಕತೆ ಇಲ್ಲ ರೀ.
ಅವಶ್ಯಕತೆ?
ಏನೂ ಅವಶ್ಯಕತೆ ಇಲ್ಲ ರೀ. ಅವ್ರಿಗೆ ಪ್ರತಿಯೊಂದು ಮಿಲ್ಕ್ ಹಿಡಿದು ಪ್ರತಿಯೊಂದರೊಳಗೂ ಇನ್ಕಮ್ ತೆಗಿಯುವಂಥದ್ದು ಅಂತ ಪ್ಲ್ಯಾನಿಂಗ್ ಅದಾವೆ. ಆದ್ರೆ ಹತ್ತತ್ತು ಮಾಡೋರಿಗೆ, ಸಣ್ಣ ಸಣ್ಣ ರೈತರಿಗೆ ಅದೊಂದು ಸ್ವಲ್ಪ ಅನುಕೂಲ ಆಗಂಗಿಲ್ಲ ರೀ. ದೊಡ್ಡ ಪ್ರಮಾಣ ಮಾಡ್ರಿ ಅಂದ್ರೆ ಅದೊಂದು ಸ್ವಲ್ಪ ಅನುಕೂಲ ಐತಿ. ಅಂಥವ್ರಿಗೆ ನಾ ಇನ್ವೆಸ್ಟ್ಮೆಂಟ್ ಮಾಡ್ತಾನೋ, ನನಗೆ ಪ್ಲ್ಯಾನ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅವ್ರಿಗೂ ನಾ ವ್ಯವಸ್ಥೆ ಮಾಡಿ ಕೊಡ್ತೀನಿ. ಇವತ್ತು ಎಟ್ ಎ ಟೈಮ್ 20-25 ಎಮ್ಮಿನೂ ಮಿಲ್ಕಿಂಗ್ ಮಾಡುವಂಥವು ಮಷಿನ್ಗಳು ಅದಾವು. ಅದಕ್ಕೆ ಸೆಟಪ್ ಮಾಡಿ ಕೊಡೋದು ಅದು ನನ್ನ ತೆಕ್ಕೆ ವ್ಯವಸ್ಥೆ ಐತಿ. ಎಮ್ಮೆಗಳು ತಂದು ಎಂಥ ಬ್ರೀಡ್ದು ಅಲ್ಲಿ ಸೆಟ್ ಆಕಾವು, ಯಾವಕ್ಕೆ ಮಷಿನ್ ಹಚ್ಚಿ ಹಾಲು ಹಿಂಡ್ತಾರೋ, ಅವಕ್ಕೆ ಪಾರ್ಲರ್ಗಳು ಹೆಂಗೆ ಸೆಟ್ ಮಾಡಬೇಕು ಏನು, ಅದು ಎಲ್ಲ ಪ್ರಾಪರ್ ಪ್ಲ್ಯಾನಿಂಗ್ ಐತ್ರಿ ನನ್ನ ತೆಕ್. ಅವ್ರ ತೆಕ್ ಲ್ಯಾಂಡ್ ಇರಬೇಕು, ಇನ್ವೆಸ್ಟ್ಮೆಂಟ್ ಇರಬೇಕು. ಇದು ಮೇನ್ ಇಂಪಾರ್ಟೆಂಟ್ ಐತ್ರಿ. ಅವ್ರ ಮೂಲಭೂತ ಸೌಕರ್ಯಗಳು ಎಲ್ಲ ಇದ್ದು ಅಂದ್ರೆ ಅವರು 100 ಮಾಡ್ಬೋದು, 200 ಮಾಡ್ಬೋದು, 500 ಮಾಡ್ಬೋದು, 600 ಮಾಡ್ಬೋದು, 800 ಮಾಡ್ಬೋದು. ಪುನಾ ಒಳಗೆ ನಾ ಹೆಚ್ಚು ಕಮ್ಮಿ ಪುನಾ ಆ ಕಡೆ ಒಬ್ರಿಗೆ ಒಂದು ಫಾರ್ಮ್ ಸೆಟ್ ಮಾಡಿ ಕೊಟ್ಟನ್ರಿ. ಹೆಚ್ಚು ಕಮ್ಮಿ ಅವರು 400 ಎಮ್ಮೆ ಅದಾವು. 400 ಎಮ್ಮೆಯಾಗ ಬರೀ 5ರಿಂದ 6 ಮಂದಿ ಲೇಬರ್ ಅಷ್ಟೇ ಕೆಲಸ ಮಾಡ್ತಾರೆ. ಯಾವಕ್ಕೂ ಕಟ್ಟಂಗಿಲ್ಲ, ಯಾವಕ್ಕೂ ಕಟ್ಟಿಟ್ಟ ಹಾಕಂಗಿಲ್ಲ. ಎಲ್ಲ ಥರ ಮೇವು, ಅದನ್ನ ಪೀಡ ಎಲ್ಲ ಮಿಕ್ಸ್ ಮಾಡಿನ ಹಾಕ್ತಾರೆ ರೀ ಟ್ಯಾಕ್ಟ್ರಲ್ಲೇನ. ಅದೆಲ್ಲ ಪ್ರಾಪರ್ ಸೆಟ್ ಮಾಡಿ ಕೊಟ್ಟದು. ಹಾಲನ್ನು ಮಷಿನ್ಲೇ ಹಿಂಡ್ತಾರೋ. ಯಾವ ಲೇಬರ್ ಇಲ್ಲ, ಏನಿಲ್ಲ, ಬರೀ ನಾಲ್ಕೈದು ಮಂದಿ ಅಷ್ಟೇ. ಹಂಗೆ ಲೆಕ್ಕ ತೆಗೆದ್ರೆ ನಾನು 500 ಎಮ್ಮಿಗೆ ಹೆಚ್ಚು ಕಮ್ಮಿ 50 ಮಂದಿ ಲೇಬರ್ ಬೇಕು ರೀ. 50 ಮಂದಿ.
ಒಂದು ಲೇಬರ್ ಅಂದ್ರೆ.
ಅವ್ರು ಲೇಬರ್ ಬ್ಯಾಡ್ರಿ, ಲೇಬರ್ ಮ್ಯಾಗ ಡಿಪೆಂಡ್ ಆಗೋದು ಬ್ಯಾಡ ಅಂದಿದ್ದಕ್ಕೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ರಿ. ಹೆಚ್ಚು ಕಮ್ಮಿ ಒಂದು 100 ಕೋಟಿ ರೂಪಾಯಿ ಟರ್ನ್ ಓವರ್ ಮಾಡ್ತಾರೆ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ರೀ. ಅವ್ರಿಗೆ ಆದಾಯನೂ ಉಳಿತಿರ್ಬೇಕು ಚಲೋ. ಬಾಯ್ ಪ್ರಾಡಕ್ಟ್ ಮಾಡ್ತಾರೋ, ಹಾಲು ಮಾರ್ತಾರೋ, ಎಲ್ಲ ಥರ ಮಾಡ್ತಾರೋ. ಅದ್ರದ್ದು ಎಲ್ಲ ಪ್ರೊಸೀಜರ್ ಅವ್ರಿಗೆ ನನ್ನ ತೇಕ್ ಅಂಥವು ಬೇಕಂದವ್ರು ಅಂದ್ರೆ ಅಂಥವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನಾ ಇನ್ವೆಸ್ಟ್ಮೆಂಟ್ ಮಾಡ್ತಾನೋ, ನನ್ನ ತೇಕ ಎಲ್ಲ ಜಮೀನ, ನೀರು ಐತಿ, ಎಲ್ಲ ಐತಿ ಅಂದ್ರೆ ಅಂಥದ್ದು ಬೇಕಂದ್ರೆ ಅಂಥ ಪ್ಲ್ಯಾನಿಂಗು ನನ್ನ ತೇಕ್ ಅದಾವು. ನೀವು ಬೇಕಂದ್ರೆ ಅದನ್ನೂ ಡಿಸ್ಕಸ್ ಮಾಡ್ಬೋದು. ನಿಮಗೆ ಯಾವ ಥರ ಸೆಟಪ್ ಮಾಡಿಕೊಡ್ಬೇಕು ಅದು ನನಗೆ ಅದು ಫೆಸಿಲಿಟಿ ಬೇಕಂದ್ರೆ ಐತ್ರಿ. ಆದ್ರೆ ಏನು ಲಾರ್ಜ್ ಪ್ರಮಾಣದಾಗ ಮಾಡೋರು ಇದ್ರಂದ್ರೆ ಅಷ್ಟೇ. ಸಣ್ಣ ಪ್ರಮಾಣ ಮಾಡೋ ರೈತರಿಗೆ ಅದು ಸೆಟ್ ಆಗಂಗಿಲ್ಲ, ಖರ್ಚು ಭಾಳ ಬರ್ತೈತಿ ಅದಕ್ಕೆ.